ಮುಂಬರುವ ಎಲ್ಲ ಚುನಾವಣೆಗಳಲ್ಲಿಯೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸುವ ವಾತಾವರಣ ಕ್ಷೇತ್ರದಲ್ಲಿ ನಿರ್ಮಾಣವಾಗಿದ್ದು, ಇಡೀ ಮೇಲುಕೋಟೆ ಕ್ಷೇತ್ರ ಜೆಡಿಎಸ್ ಹಿಡಿತಕ್ಕೆ ಬರಲಿದೆ ಎಂದು ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ವಿಶ್ವಾಸ ವ್ಯಕ್ತಪಡಿಸಿದರು. ನೂತನವಾಗಿ ಚುನಾಯಿತರಾದ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಚ್ಪಿ ಚಲುವೇಗೌಡ ಹಿರಿಮರಳಿ ಹಾಗೂ ಉಪಾಧ್ಯಕ್ಷೆ ಸೀತಾಪುರ ಸುನಂದ ಅವರನ್ನು ಅಭಿನಂದಿಸಿ ಅವರು ಮಾತನಾಡಿದರು.
ಈಗ ಇನ್ಮುಂದಕ್ಕೆಲ್ಲ ಜೆ ಡಿ ಎಸ್ಗೆ ಸಿಗುವಂಥದ್ದೇ ವಾತಾವರಣ ಇಡೀ ಕ್ಷೇತ್ರದಲ್ಲಿದೆ. ಕಳೆದ ಹಲವಾರು ವರ್ಷಗಳಿಂದ ಇವತ್ತು ಬಹುತೇಕ ನಮ್ಮ ಯಶವಂತ್ ಅವರು, ಲಾಯರ್ ಮುರಳಿ ಅವರು, ಹಾಗೆ ಹಲವಾರು ನಿರ್ದೇಶಕರುಗಳ ನೇತೃತ್ವದಲ್ಲಿ ಆಡಳಿತ ಮಂಡಳಿ ನಡೆಸ್ಕೊ ಬಂದಿದೆ. ಇವತ್ತು ಬಹುಮತದಿಂದ ಜನ ಗೆಲ್ಲಿಸಿ ಮತ್ತೊಮ್ಮೆ ಅಧಿಕಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ನೂತನವಾಗಿ ನಮ್ಮ ಹಿರಿಮಳ್ಳಿ ಚಲುವೇಗೌಡರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ನಮ್ಮ ಅಳಕುಪ್ಪೆ ಕ್ಷೇತ್ರದ ಸುನಂದ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಇವತ್ತೀಗಾಗಲೇ ನಾನು ಹಿರಿಯ ಅನುಭವಿ ಅಧ್ಯಕ್ಷಗಳ ಕೆಲಸ ಮಾಡಿರ್ತಕ್ಕಂಥ ಯಶವಂತ್ ಅವರು, ಮುರಳಿಯವರು ಮತ್ತು ಎಲ್ಲ ನಮ್ಮ ನಿರ್ದೇಶಕರಲ್ಲಿ ವಿನಂತಿ ಮಾಡಿದ್ದೀನಿ. ಅತ್ಯುತ್ತಮವಾಗಿ ಜನ ಏನು ಇವತ್ತು ರೈತರು ನಿರೀಕ್ಷೆ ಇಟ್ಕೊಂಡು ನಿಮಗೆ ಬಹುಮತ ಕೊಟ್ಟಿದ್ದಾರೋ ಅತ್ಯುತ್ತಮವಾಗಿ ತಾವು ಈ ಬ್ಯಾಂಕನ್ನು ಮುನ್ನಡೆಸ್ಕೊ ಹೋಗ್ಬೇಕು ಅಂತೇಳಿ ಈ ಮೂಲಕ ಅವ್ರನ್ನ ಅಭಿನಂದಿಸ್ತಾ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. Thank you, ಒಳ್ಳೇದಾಗ್ಲಿ. ಹಿಂಗೆ ಹಿಂಗೆ ಹೋಗಪ್ಪ ಹಿರಿಮಳ್ಳಿಗೆ. ಎಲ್ಲಿ ತೊಂದರೆ ಇಲ್ಲ. ನಮ್ಮ ಆಸೆ ತೀರ್ಸ್ಬೇಡ, ಆಯ್ತು ಬಿಡಪ್ಪ. ನೀನ್ ಹಾಕು, ಅವನೇನು ಅವನೇ ಕೊಡು. ಹಾ, ಆಯ್ತು ಬಿಡು.